ನಮಸ್ಕಾರ ಸ್ನೇಹಿತರೆ, HiTechHuduga YouTube ಚಾನಲ್ಗೆ ಮರಳಿ ಸುಸ್ವಾಗತ. ಸ್ಮಾರ್ಟ್ಫೋನ್ ಕಂಪನಿಗಳು ಭಾರತದಲ್ಲಿ ಪ್ರೀಮಿಯಂ ಮಿಡ್ ರೇಂಜ್ ವಿಭಾಗದಲ್ಲಿ ತೀವ್ರ ಪೈಪೋಟಿಯನ್ನು ಎದುರಿಸುತ್ತಿವೆ. ₹40,000 ಅಡಿಯಲ್ಲಿ ಚೊಚ್ಚಲವಾಗಿ ಯಾವುದೇ ಹ್ಯಾಂಡ್ಸೆಟ್ ಬಿಡುಗಡೆಯಾದರೂ ಅದು ಶಕ್ತಿಯುತ ಚಿಪ್ಸೆಟ್, ವಿಶ್ವಾಸಾರ್ಹ ಕ್ಯಾಮೆರಾಗಳು ಮತ್ತು ಆಧುನಿಕ ವಿನ್ಯಾಸದೊಂದಿಗೆ ಎಲ್ಲ ವಹಿವಾಟುಗಳ ಜಾಕ್ ಆಗಿರಬೇಕು. ಐಕೂ ಈಗ neo 9 pro ಅನ್ನು ಬಿಡುಗಡೆ ಮಾಡಿದೆ. ಇದು ಸ್ನ್ಯಾಪ್ಡ್ರ್ಯಾಗನ್ 8 Gen 2 processor ಮತ್ತು 50 ಮೆಗಾ ಪಿಕ್ಸೆಲ್ನ ಪ್ರಾಥಮಿಕ ಹಿಂಬದಿಯ ಕ್ಯಾಮೆರಾವನ್ನು ಹೊಂದಿರುವ ಹ್ಯಾಂಡ್ಸೆಟ್ ಆಗಿದೆ. ಈ handset OnePlus 12R, Samsung Galaxy A54, Nothing Phone 2 ಮತ್ತು ಓಪೋ ರೆನೋ 11 ಪ್ರೋನೊಂದಿಗೆ ಸ್ಪರ್ಧಿಸುತ್ತದೆ. ಮತ್ತೇಕೆ ತಡ, ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲಿಗೆ ಬೆಲೆಯ ಬಗ್ಗೆ ತಿಳಿದುಕೊಳ್ಳೋಣ. iqoo neo 9 pro 5G 8 GB RAM ಮತ್ತು 128 GB storage ಮಾದರಿಗೆ ₹35,999 ಆಗಿದೆ ಮತ್ತು 8 GB RAM ಮತ್ತು 256 GB storage ಮಾದರಿಗೆ 37,999 ಮತ್ತು 12 GB RAM ಮತ್ತು 256 GB ರೂಪಾಂತರದ ಬೆಲೆ ₹39,999 ಆಗಿದೆ. ಈ ಫೋನ್ ಬಾಕ್ಸ್ನಲ್ಲಿ 120 ವ್ಯಾಟ್ನ ಸೂಪರ್ ವೂಕ್ ಚಾರ್ಜರ್ ಮತ್ತು ಪಾರದರ್ಶಕ TPU cover ಜೊತೆಗೆ ಬಾಕ್ಸ್ನಲ್ಲಿ USB Type C to Type C ಕೇಬಲ್ನೊಂದಿಗೆ ಬರುತ್ತದೆ. iqoo neo 9 pro ವಿನ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಫೋನ್ನ ಯಾವ ಆವೃತ್ತಿಯನ್ನು ಖರೀದಿಸುತ್ತೀರಿ ಎಂಬುದರ ಆಧಾರದ ಮೇಲೆ iqoo neo 9 pro ಗಾಜಿನ ಅಥವಾ ವೀಗನ್ ಲೆದರ್ನಿಂದ ಮಾಡಲಾದ ಹಿಂಭಾಗದ ಫಲಕವನ್ನು ಹೊಂದಿದೆ. ನಾವು 12 GB RAM ಮತ್ತು 256 GB storage ಹೊಂದಿರುವ ಫೈರಿ ರೆಡ್ ಮಾದರಿಯನ್ನು ಪರೀಕ್ಷಿಸಲಿದ್ದೇವೆ. ಈ ಹ್ಯಾಂಡ್ಸೆಟ್ ಫ್ಲಾಟ್ ಅಮೋಲೆಡ್ ಸ್ಕ್ರೀನ್ ಜೊತೆಗೆ ಫ್ಲಾಟ್ ಎಡ್ಜ್ಗಳನ್ನು ಹೊಂದಿದ್ದು, ಇದು ಬೆರಳಚ್ಚುಗಳನ್ನು ತೆಗೆದುಕೊಳ್ಳದ ಮ್ಯಾಟ್ ಫಿನಿಶ್ನೊಂದಿಗೆ ಕೆಂಪು ಬಣ್ಣವನ್ನು ಹೊಂದಿರುತ್ತದೆ. ಪರದೆಯ ಮೇಲ್ಭಾಗದಲ್ಲಿ ಪಂಚ್ ಕಟೌಟ್ನಲ್ಲಿ ಮಧ್ಯದಲ್ಲಿ ಜೋಡಿಸಲಾದ ಸೆಲ್ಫಿ ಕ್ಯಾಮೆರಾ ಇದೆ. ಪ್ರದರ್ಶನವು ಪೂರ್ವ ಅನ್ವಯಿಸಲಾದ ತೆಳುವಾದ ಪ್ಲಾಸ್ಟಿಕ್ ಸ್ಕ್ರ್ಯಾಚ್ ಪ್ರೊಟೆಕ್ಟರ್ ಅನ್ನು ಹೊಂದಿದೆ. ಹಿಂಭಾಗದಲ್ಲಿ ಮೇಲ್ಭಾಗದ ಎಡಮೂಲೆಯಲ್ಲಿ ಲಂಬವಾದ ಡ್ಯುಯಲ್ ರಿಯರ್ ಕ್ಯಾಮೆರಾ ಸೆಟಪ್ ಇದೆ. ಕ್ಯಾಮೆರಾ ಗ್ಲಾಸ್ ಸುತ್ತಲೂ ಲೋಹದ ಉಂಗುರವಿದೆ. ಹಿಂಭಾಗದ ಫಲಕವು ಬಿಳಿ ಮತ್ತು ಕೆಂಪು ಬಣ್ಣದಿಂದ ಕೂಡಿದೆ. ತಿಳಿ ಬಣ್ಣಗಳ ಕಾರಣದಿಂದಾಗಿ ಇದು ಕಾಲಾನಂತರ ಗುರುತುಗಳು ಮತ್ತು ಕಲೆಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಫೋನ್ನ ಗಾಢವಾದ ಬಣ್ಣಗಳನ್ನು ಪ್ರದರ್ಶಿಸಲು ಬಯಸಿದರೆ ನೀವು ಬಹುಶಃ ಟ್ರಾನ್ಸ್ಪರೆಂಟ್ ಅಂದರೆ ಪಾರದರ್ಶಕ ಕೇಸ್ನೊಂದಿಗೆ ಉತ್ತಮವಾಗಿರುತ್ತೀರಿ. ಇದು ಒಳಗೊಂಡಿರುವ TPU case ಇಲ್ಲದಿದ್ದರೂ ಫೋನ್ ಜಾರುವುದಿಲ್ಲ.
iqoo neo 9 pro ವಿಶೇಷಣಗಳು ಮತ್ತು ಸಾಫ್ಟ್ವೇರ್. iqoo neo 9 pro ಅನ್ನು ಸ್ನ್ಯಾಪ್ಡ್ರ್ಯಾಗನ್ 8 Gen 2 SoC ಪ್ರೊಸೆಸರ್ನಿಂದ ಸಜ್ಜುಗೊಳಿಸಿದೆ. ಈ ಪ್ರೊಸೆಸರ್ ಕ್ವಾಲ್ಕಾಮ್ನ ಪ್ರೀಮಿಯಂ ಮೊಬೈಲ್ ಪ್ರೊಸೆಸರ್ ಆಗಿದ್ದು, ಇದನ್ನು 2022ರ ಕೊನೆಯಲ್ಲಿ ಪ್ರಾರಂಭಿಸಲಾಯಿತು. ಕಂಪನಿಯ ಮೀಸಲಾದ Q1 ಚಿಪ್ಸೆಟ್ನೊಂದಿಗೆ ಈ ಪ್ರೊಸೆಸರನ್ನು ಜೋಡಿಸಲಾಗಿದೆ. ಈ ಫೋನ್ 6.78 ಇಂಚಿನ ಅಮೋಲೆಡ್ ಡಿಸ್ಪ್ಲೇಯನ್ನು ಹೊಂದಿದೆ. ಹ್ಯಾಂಡ್ಸೆಟ್ನಲ್ಲಿ 12 GB RAM ಮತ್ತು 256 GB ವರೆಗಿನ ಇಂಟರ್ನಲ್ ಸ್ಟೋರೇಜನ್ನು ಅಳವಡಿಸಲಾಗಿದೆ. ಇದು Wi-Fi 7, Bluetooth 5.4, 5G, 4G LTE ಮತ್ತು GPS ಸಂಪರ್ಕವನ್ನು ಬೆಂಬಲಿಸುತ್ತದೆ. ಡೇಟಾ ವರ್ಗಾವಣೆ ಮತ್ತು ಚಾರ್ಜಿಂಗ್ಗಾಗಿ ಈ ಫೋನ್ USB Type-C ಪೋರ್ಟನ್ನು ಹೊಂದಿದೆ. iqoo neo 9 ಪ್ರೋನಲ್ಲಿ ಯಾವುದೇ ಹೆಡ್ಫೋನ್ ಜಾಕ್ ಇಲ್ಲ. ಈ ಫೋನ್ ಆಂಡ್ರಾಯ್ಡ್ 14 ಆಧಾರಿತ ಫನ್ಟಚ್ OS 14ನಿಂದ ಚಾಲನೆಯಾಗುತ್ತದೆ. Neo 9 pro ಕಳೆದ ವರ್ಷ ಬಿಡುಗಡೆಯಾದ ಐಕ್ಯೂ 12 ಸೇರಿದಂತೆ ಕಂಪನಿಯ ಇತರ ಸ್ಮಾರ್ಟ್ಫೋನ್ಗಳಲ್ಲಿ ಲಭ್ಯವಿರುವ ಅದೇ ಇಂಟರ್ಫೇಸನ್ನು ಒಳಗೊಂಡಿದೆ. ಫೋನ್ನಲ್ಲಿ ನಾಲ್ಕು ಪೂರ್ವ ಸ್ಥಾಪಿತ ಅಪ್ಲಿಕೇಶನ್ಗಳಿವೆ: ನೆಟ್ಫ್ಲಿಕ್ಸ್, ಸ್ಪಾಟಿಫೈ, ಸ್ನ್ಯಾಪ್ಚಾಟ್, ಫೇಸ್ಬುಕ್ ಮತ್ತು ಫೋನ್ಪೇ. ಹೆಚ್ಚುವರಿ ವರ್ಷದ ಭದ್ರತಾ ನವೀಕರಣಗಳೊಂದಿಗೆ ಫೋನ್ 3 ವರ್ಷಗಳ OS ನವೀಕರಣಗಳನ್ನು ಪಡೆಯುತ್ತದೆ. ಜೊತೆಗೆ 4 ವರ್ಷಗಳ ಸೆಕ್ಯುರಿಟಿ ಪ್ಯಾಚ್ ಅಪ್ಡೇಟ್ಗಳನ್ನು ಪಡೆಯುತ್ತದೆ ಎಂದು ಐಕ್ಯೂ ಹೇಳುತ್ತದೆ. ಈಗ iqoo neo 9 ಪ್ರೋನ ಕಾರ್ಯಕ್ಷಮತೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಫೋನ್ ಸ್ನ್ಯಾಪ್ಡ್ರ್ಯಾಗನ್ 8 Gen 2 SoC chipset ಮತ್ತು 12 GB ವರೆಗಿನ LPDDR5X ರ್ಯಾಮ್ನೊಂದಿಗೆ ಬರುತ್ತದೆ. iqoo neo 9 pro ಅತ್ಯಂತ ಶಕ್ತಿಯುತ ಸ್ಮಾರ್ಟ್ಫೋನ್ ಆಗಿದ್ದು, ನೀವು ಎಸೆಯಬಹುದಾದ ಯಾವುದೇ ಕಾರ್ಯವನ್ನಾದರೂ ಸುಲಭವಾಗಿ ನಿಭಾಯಿಸುತ್ತದೆ. ಈ ಫೋನ್ ಆಂಡ್ರಾಯ್ಡ್ 14 ಆಧಾರಿತ ಫನ್ಟಚ್ OS 14ನೊಂದಿಗೆ ಬರುತ್ತದೆ. iqoo neo 9 ಬಹುಕಾರ್ಯಕವನ್ನು 12 GB ರ್ಯಾಮ್ನೊಂದಿಗೆ ಚೆನ್ನಾಗಿ ನಿಭಾಯಿಸುತ್ತದೆ. ಸ್ಮಾರ್ಟ್ಫೋನ್ನ ಮೆಮೊರಿಯನ್ನು ಸಹ ಆಪ್ಟಿಮೈಸ್ ಮಾಡಲಾಗಿದೆ ಮತ್ತು ಬೇಡಿಕೆ ಇರುವ ಅಪ್ಲಿಕೇಶನ್ ಅಥವಾ ಗೇಮ್ ಅನ್ನು ಪ್ರಾರಂಭಿಸಿದಾಗ ಅಥವಾ ಕ್ಯಾಮರಾವನ್ನು ಬಳಸಿದಾಗಲೂ ಅಪ್ಲಿಕೇಶನ್ಗಳನ್ನು ಮೆಮೊರಿಯಲ್ಲಿ ಉಳಿಸಿಕೊಳ್ಳಲಾಗುತ್ತದೆ. UFS 4.0 internal ಸ್ಟೋರೇಜ್ಗೆ ನೀವು ಧನ್ಯವಾದಗಳನ್ನು ತಿಳಿಸಲೇಬೇಕು, ಏಕೆಂದರೆ ಫೈಲ್ಗಳನ್ನು ನಕಲಿಸುವಾಗ ಇದು ತುಂಬ ವೇಗವಾಗಿ ನಿಭಾಯಿಸುತ್ತದೆ. ಈ ಫೋನ್ ಅಂತುತು ಬೆಂಚ್ಮಾರ್ಕ್ ಪರೀಕ್ಷೆಯಲ್ಲಿ ಸುಮಾರು 16 ಲಕ್ಷ ಅಂಕಗಳನ್ನು ಗಳಿಸಿದೆ. ಇದು MI 13 ಮತ್ತು ಸ್ಯಾಮ್ಸಂಗ್ ಗ್ಯಾಲಕ್ಸಿ S23 ಅಲ್ಟ್ರಾಗಿಂತ ಹೆಚ್ಚಿನದಾಗಿದೆ. ಐಕ್ಯೂನ ಹೊಸ ಹ್ಯಾಂಡ್ಸೆಟ್ ಗೀಕ್ ಬೆಂಚ್ 6 ಸಿಂಗಲ್ ಕೋರ್ ಮತ್ತು ಮಲ್ಟಿಕೋರ್ ಪರೀಕ್ಷೆಗಳಲ್ಲಿ 2050 ಮತ್ತು 5741 ಅಂಕಗಳನ್ನು ಗಳಿಸಿದೆ. ಇದೇ ಪರೀಕ್ಷೆಯಲ್ಲಿ 1900 ಮತ್ತು 5034 ಅಂಕಗಳನ್ನು ಗಳಿಸಿದ ಗ್ಯಾಲಕ್ಸಿ S23 ಅಲ್ಟ್ರಾವನ್ನು ಸೋಲಿಸಿದೆ.
ಈ ಫೋನ್ 144 ಹರ್ಟ್ಸ್ ರಿಫ್ರೆಶ್ ರೇಟ್ ಮತ್ತು 451 PPI pixel ಸಾಂದ್ರತೆಯೊಂದಿಗೆ ದೊಡ್ಡ 6.78 ಇಂಚಿನ 1.5 ಸಾವಿರ LTPO AMOLED ಪರದೆಯನ್ನು ಹೊಂದಿದೆ. ಇದು ಪ್ರಮುಖ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳಂತೆ ನಿಸ್ಸಂಶಯವಾಗಿ ಪ್ರಕಾಶಮಾನವಾಗಿಲ್ಲದಿದ್ದರೂ, ನೇರ ಸೂರ್ಯನ ಬೆಳಕಿನಲ್ಲಿ ಬಳಸಲು ಡಿಸ್ಪ್ಲೇ ಸಾಕಷ್ಟು ಪ್ರಕಾಶಮಾನವಾಗಿದೆ. ನೀವು ಕಣ್ಣುಗಳನ್ನು ಆಯಾಸಗೊಳಿಸದೆ ಕಡಿಮೆ ಬೆಳಕಿನ ಸನ್ನಿವೇಶಗಳಲ್ಲಿ ಫೋನನ್ನು ಬಳಸಬಹುದು. ಇದು 2160 hertz pulse width modulation ಮುಬ್ಬಾಗಿಸುವಿಕೆಯೊಂದಿಗೆ ಸಾಕಷ್ಟು ಮಂದವಾಗುತ್ತದೆ. ಈ ಫೋನ್ 5160 mAh ಬ್ಯಾಟರಿಯನ್ನು ಹೊಂದಿದ್ದು, ಸುಮಾರು 2 ದಿನಗಳವರೆಗಿನ ಬ್ಯಾಟರಿ ಬ್ಯಾಕಪ್ ಅನ್ನು ಪಡೆಯಲು ಸಹಾಯಕವಾಗಿದೆ. 26 ನಿಮಿಷಗಳಲ್ಲಿ ಫೋನನ್ನು ಸಂಪೂರ್ಣವಾಗಿ ಚಾರ್ಜ್ ಮಾಡಲು ನೀವು ಒಳಗೊಂಡಿರುವ 120 ವ್ಯಾಟ್ನ ಸೂಪರ್ವೂಕ್ ಚಾರ್ಜರ್ ಅನ್ನು ಬಳಸಬಹುದು. ಈ ಹ್ಯಾಂಡ್ಸೆಟ್ನಲ್ಲಿ ಯಾವುದೇ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಇಲ್ಲ, ಆದರೆ ಇದು ಈ ಬೆಲೆ ವಿಭಾಗದಲ್ಲಿ ಎಲ್ಲ ಸ್ಮಾರ್ಟ್ಫೋನ್ಗಳ ಕೋರ್ಸ್ಗೆ ಸಮಾನವಾಗಿದೆ. ಈ ಫೋನ್ ಧೂಳು ಮತ್ತು ಸ್ಪ್ಲಾಶ್ ಪ್ರತಿರೋಧಕ್ಕಾಗಿ IP54 rating ಅನ್ನು ಹೊಂದಿದೆ. ಈಗ ಕ್ಯಾಮರಾದ ಬಗ್ಗೆ ತಿಳಿದುಕೊಳ್ಳೋಣ. iQOO Neo 9 Pro dual rear camera setup ಅನ್ನು ಹೊಂದಿದ್ದು, ಇದು 50 MP ಪ್ರಾಥಮಿಕ ಕ್ಯಾಮರಾವನ್ನು ಹೊಂದಿದೆ. ಇದು ಸೋನಿ IMX920 sensor ಆಗಿದ್ದು, f/1.8 ಅಪರ್ಚರ್ನೊಂದಿಗೆ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ ಅನ್ನು ಹೊಂದಿದೆ. ಜೊತೆಗೆ 8 MP ultrawide angle ಕ್ಯಾಮರಾವನ್ನು ಸಹ ಹೊಂದಿದೆ. ಇದಲ್ಲದೆ ಸೆಲ್ಫಿಗಳು ಮತ್ತು ವಿಡಿಯೋ ಚಾಟ್ಗಳಿಗಾಗಿ 2.5 ಅಪರ್ಚರ್ನೊಂದಿಗೆ 16 MPಯ ಸ್ಯಾಮ್ಸಂಗ್ ಕ್ಯಾಮರಾವನ್ನು ಹೊಂದಿದೆ. ಕಂಪನಿಯು ಈ ಸ್ಮಾರ್ಟ್ಫೋನ್ ಅನ್ನು ಸಂಪೂರ್ಣವಾಗಿ ವೈಶಿಷ್ಟ್ಯಗೊಳಿಸಿದ ಕ್ಯಾಮರಾ ಅಪ್ಲಿಕೇಶನ್ನೊಂದಿಗೆ ಸಜ್ಜುಗೊಳಿಸಿದೆ. ಇದು ಪ್ರೋ ಮೋಡ್ನೊಂದಿಗೆ ಪೂರ್ಣಗೊಂಡಿದೆ. ಮೋಡ್ಗಳ ನಡುವೆ ಬದಲಾಯಿಸಲು ನೀವು ವ್ಯೂ ಫೈಂಡರ್ನಲ್ಲಿ ಸ್ವೈಪ್ ಮಾಡಬಹುದು ಮತ್ತು ಬಲಭಾಗದಲ್ಲಿ ಮೋರ್ ಆಯ್ಕೆಗೆ ಸ್ವೈಪ್ ಮಾಡುವ ಮೂಲಕ ಕೆಲವು ಮೋಡ್ಗಳನ್ನು ಕಾಣಬಹುದು. iqoo neo 9 Pro ನಿಮಗೆ 30 FPSನಲ್ಲಿ 8K ರೆಸಲ್ಯೂಷನ್ನಲ್ಲಿ ವಿಡಿಯೋವನ್ನು ಸೆರೆ ಹಿಡಿಯಲು ಅನುಮತಿಸುತ್ತದೆ. ಈ ಮೋಡ್ OIS ಅನ್ನು ಸಕ್ರಿಯಗೊಳಿಸಿಲ್ಲ, ಆದರೆ 4K ಮತ್ತು 1080p resolution ಆಯ್ಕೆಗಳು 30 ಫ್ರೇಮ್ಸ್ ಪರ್ ಸೆಕೆಂಡ್ ಮತ್ತು 60 ಫ್ರೇಮ್ಸ್ ಪರ್ ಸೆಕೆಂಡ್ ಮೋಡ್ಗಳನ್ನು ನೀಡುತ್ತವೆ. 4K ಅಥವಾ 60 FPS mode ಯಾವುದೇ ಹರಿದು ಹೋಗುವಿಕೆ ಮತ್ತು ಕಲಾಕೃತಿಗಳಿಲ್ಲದೆ ಉತ್ತಮ ಗುಣಮಟ್ಟವನ್ನು ನೀಡುತ್ತದೆ ಎಂದು ನಾವು ಕಂಡುಕೊಂಡಿದ್ದೇವೆ. iqoo neo 9 ಪ್ರೋನ ಬಗ್ಗೆ ಇದಿಷ್ಟು. ಈ ಫೋನ್ ಸ್ನ್ಯಾಪ್ಡ್ರ್ಯಾಗನ್ 8 Gen 2 processor, 50 MP ಮುಖ್ಯ ಕ್ಯಾಮರಾ, 120 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಎಲ್ಲವನ್ನೂ ಹೊಂದಿದೆ. ಈ ಫೋನ್ 40,000ದ ಒಳಗೆ ಖರೀದಿಸಲು ಯೋಗ್ಯವಾಗಿದೆಯೇ ಎಂಬ ನಿಮ್ಮ ಆಯ್ಕೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಧನ್ಯವಾದಗಳು.